Annayya ಧಾರಾವಾಹಿಯಲ್ಲಿ ಪಾರು ತನ್ನ ನಿರ್ಧಾರವನ್ನು ಬದಲಿಸಲಿಲ್ಲ. ಯಾರು ಎಷ್ಟೇ ಬೇಡ ಅಂದ್ರು ಅವಳು ಮಾತ್ರ ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗೇ ಹೋಗುತ್ತೀನಿ ಎಂದು ಹೊರಟಿದ್ದಾಳೆ. ಹೀಗಿರುವಾಗ ಅತೀವ ದುಃಖ ಆಗಿದ್ದು ಮಾತ್ರ ಶಿವುಗೆ. annayya ಧಾರಾವಾಹಿಯಲ್ಲಿ ಶಿವು ಪಾರುವನ್ನು ಕಳಿಸಿಕೊಡಲು ಬಂದಿದ್ದಾನೆ. ಅವಳು ವಿದೇಶಕ್ಕೆ ಹೋಗುತ್ತಾಳೆ ಎಂದು ಅವಳಿಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾನೆ. ತನ್ನ ಬಳಿ ಸಾಧ್ಯವಾದಷ್ಟು ಹಣ ಹೊಂದಿಸಿ ಕೊಟ್ಟಿದ್ದಾನೆ. ಹೀಗೆಲ್ಲ ಇರುವಾಗ ಅವಳಿಗೆ ತಾನು ಹೋಗಲೇಬೇಕು ಎಂದು ಮತ್ತೆ ಮತ್ತೆ ಯಾಕೆ ಅನಿಸಿದೆ ಎಂದು ತಿಳಿಯದು. ಮನೆಯಲ್ಲಿ ಅವಳ ಅತ್ತಿಗೆ ಮನೆಯಲ್ಲೇ ಇರಬೇಕು ಎಂದು ತುಂಬಾ ಆಸೆ ಇಟ್ಟುಕೊಂಡಿದ್ದರು. ಆದರೆ ಯಾವುದೂ ಆಗಲಿಲ್ಲ. ಇನ್ನು ಶಿವು ತನ್ನ ಸ್ಕೂಟರ್ ತೆಗೆದುಕೊಂಡು ಅವಳನ್ನು ಬಿಟ್ಟು ಬರಲು ಹೋಗಿದ್ದಾನೆ. ಇನ್ನೇನು ಬಸ್ ಸ್ಟ್ಯಾಂಡ್ ಹತ್ತಿರ ಬರುತ್ತಿದ್ದಂತೆ. ನಮ್ಮನ್ನೆಲ್ಲ ಮರೆತುಬಿಡು ಎಂದು ಶಿವು ಪಾರುಗೆ ಹೇಳುತ್ತಾನೆ. ಪಾರು ತನ್ನ ಹೊಸ ಬದುಕನ್ನು ಆರಂಭಿಸಲಿ, ಅವಳ ಇಷ್ಟದಂತೆ ಅವಳು ಇರಲಿ ಎಂದು ಭಾವಿಸುತ್ತಾ ಶಿವು ಅವಳಿಗೆ ನಮ್ಮನ್ನು ಮರೆತುಬಿಡು ಎಂದು ಹೇಳುತ್ತಾನೆ. ಆ ಮಾತಿನಿಂದ ಪಾರುಗೆ ಬೇಸರ ಆಗುತ್ತದೆ. ಅವನೇ ಬಸ್ ಹತ್ತಿ ಅವಳ ಲಗೇಜ್ ಇಟ್ಟು ಹೊರ ಬರುತ್ತಾನೆ. ಪಾರು ಕಣ್ಣಲ್ಲಿ ಬೇಸರ ಇದೆ. ಅವನು ಹೋಗುವಾಗ ಅವಳು ಅಳುತ್ತಾಳೆ. ಮುಂದೇನಾಗುತ್ತೆ ಎಂದು ಕಾದು ನೋಡಬೇಕಿದೆ.